ಮನಸ್ಸು ಕೊಲತಾನ ಯಾಕರ ಜೀವ ಜೀವ ದುಡಿಸಿದ್ಯಾಕ. ಪ್ರೀತಿ ಪದ ಹುಟ್ಟಿಸಿ ಮನಸ್ಸ ಬಿಡಗಾಯಿಸಿ, ಪ್ರೀತಿ ಪದ ಹುಟ್ಟಿಸಿ ಮನಸ್ಸ ಬಿಡಗಾಯಿಸಿ, ಅಗಲಿಯಾಗ ನೋವ ಯಾರಿಗೆಳುದ ಗೆಳತಿ ಬರಿಯಡಿ.
ದೇವ ಸಂಗಮೇಶ್ವರ, ನಾಳೆ ನಾನು ಪೊಲೀಸ್ ಪರೀಕ್ಷೆ ಬರೆಯಲು ಹೊಂಟಿದ್ದೇನೆ. ಈ ನಿನ್ನ ಆಶೀರ್ವಾದ ಸದಾ ಈ ನಿರ್ಗತಿಕ ನಿರೋಧಿಗೆ ಮೇಲೆ ಇರಲಿ ತಂದೆ. ಇದೇ ನನ್ನ ದೀರ್ಘ ದಂಡ ನಮಸ್ಕಾರಗಳು. ಹಾ ತಂದೆ, ಈ ಸಂದೀಪ್ ಇನ್ನೊಂದು ಸುದೀರ್ಘ ಸುಳಿಯಲ್ಲಿ ಸಿಲುಕಿಕೊಂಡಿರುವನು. ಅದುವೇ ಪ್ರೀತಿ. ಪ್ರೀತಿ ಎಂಬ ಪರೀಕ್ಷೆಯಲ್ಲಿ ಪಾಸ್ ಆಗಿರುವನು. ಇನ್ನು ಮದುವೆ ಎಂಬ ಸಂದರ್ಶನದಲ್ಲಿ ಈ ಸಂದೀಪ್ ಎರಡು ಪರೀಕ್ಷೆಯಲ್ಲಿ ಪಾಸ್ ಆದರೆ ಸದಾ ನಿನ್ನ ದಾಸನಾಗಿ ಸೇವೆಯನ್ನು ಮಾಡುವನು. ಓಹೋ, ವೇಳೆ ತುಂಬ ಹೊತ್ತಾಯಿತು. ನನ್ನ ಪ್ರೇಮದ ಗೆಳತಿ ಬರ್ತೇನೆಂದು ಹೇಳಿದಳು. ಇನ್ನೂ ಏಕೆ ಬರಲೇ ಇಲ್ಲ? ಓ, ಬಂದೇ ಬಿಟ್ಟಳು. I love you Deepa.
I love you Sandeepa, I love you.
ಏನೋ ಮೋಡಿ ಮಾಡಿದೆ ಹೋ, ಮನಸ್ಸೇ ಮಾಯವಾಗಿದೆ ಹೋ.
ಏನೋ ಮೋಡಿ ಮಾಡಿದೆ ಮನಸ್ಸೇ ಮಾಯವಾಗಿದೆ.
ನನ್ನ ಮನಸ್ಸು ನಿನ್ನದು, ನಿನ್ನ ಕನಸು ನನ್ನದು.
ನನ್ನ ನಿನ್ನ ಪ್ರಾಣವು ಬೇರೆ ಬೇರೆ ಅನ್ನದು. ಏನೋ ಮೋಡಿ ಮಾಡಿದೆ.
ಮನಸ್ಸೇ ಮಾಯವಾಗಿದೆ ಹೋ. ಗಾಳಿಗಿಂತ ಮನಸ್ಸಿನ ವೇಗಕ್ಕಿಂತ ನನ್ನ ಉಸಿರಲ್ಲಿ ನೀನು ಸೇರಿ ಹೋದೆ.
ಪ್ರಾಯಕ್ಕಿಂತ ಅರಳುವ ಆಸೆಗಿಂತ ನಿನ್ನ ಪ್ರೀತಿಗಾಗಿ ನಾನು ಸೋತು ಹೋದೆ.
ವಿಮಾನದ ನಿಲುವಿನಲ್ಲಿ ಏನೋ ಇದೆ,
ಏನೋ ಎಂಬುದು ಬಿಟ್ಟು ಬೇರೇನಿದೆ?
ಏನೋ ಮೋಡಿ ಮಾಡಿದೆ
ಮನಸ್ಸೇ ಮಾಯವಾಗಿದೆ.
ಜೀವನವೆಲ್ಲ ಹೀಗೆ ಜೋಡಿಯಾಗೋ, ನನ್ನ ನರನಾಡಿ ಬಿಟ್ಟು ಒಡೆಯನಾಗೋ.
ವಿರಹವೇ ನೀನು ದೂರ ಓಡಿ ಹೋಗು, ಅಲುವೆಯೆಂಬ ಹೊಳೆಯ ಕೊಂಡು ಹೋಗು.
ಕೋಮಲ ಸ್ಪರ್ಶದಲ್ಲಿ ಏನೋ ಇದೆ,
ಏನೋ ಒಳಗೋ ಏನೋ ಏನೋ ಇದೆ, ಏನೋ ಮೋಡಿ ಮಾಡಿದೆ, ಮನಸ್ಸೇ ಮಾಯವಾಗಿದೆ.
ಲಾ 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 ಲಾ.
ಸಂದೀಪ, ಅಂದ ಹಾಗೆ ನೀನು ಬಂದು ತುಂಬಾ ಹೊತ್ತಾಯ್ತೇನು?
ಹೌದು ದೀಪ, ಬಂದು ತುಂಬಾ ಹೊತ್ತಾಯಿತು. ಹಾ ದೀಪ, ನಾಳೆ ನಾನು ಒಂದು ವಾರದ ಮಟ್ಟಿಗೆ ಹುಬ್ಬಳ್ಳಿಗೆ ಹೊರಟಿರುವೆ.
ಏನು, ಒಂದು ವಾರನ? ಯಾಕೆ?
ಪೊಲೀಸ್ ಪರೀಕ್ಷೆ ಬರೆದು ಅದರ ಫಲಿತಾಂಶವನ್ನು ತಿಳಿದುಕೊಂಡು ಬರುವೆ.
ಸಂದೀಪ, ಒಂದು ವಾರನ, ಒಂದು ಕ್ಷಣ ಕೂಡ ನಿನ್ನನ್ನು ಬಿಟ್ಟಿರೋಕೆ ನನ್ನಿಂದ ಸಾಧ್ಯವಿಲ್ಲ.
ದೀಪ, ಈ ಮಾತು ಶುದ್ಧ ಸುಳ್ಳು ನಿನ್ನದು.
ಯಾಕೆ ನನ್ನ ಪ್ರೀತಿಯ ಮೇಲೆ ಅಷ್ಟೊಂದು ಅಪನಂಬಿಕೆಯೇ ನಿನಗೆ?
ದೀಪ, ಒಂದು ಗಳಿಗೆ ನನ್ನನ್ನು ಬಿಟ್ಟು ಇರಲಾರ ಎಂದು ಹೇಳುತ್ತಿರುವೆಯಲ್ಲ, ನಿನಗೋಸ್ಕರ 2 ಗಂಟೆಯಿಂದ ನಾನು ಕಾಯುತ್ತಿದ್ದೇನೆ, ಅದು ನಿನಗೆ ಗೊತ್ತೇ?
ಸಂದೀಪ, ಇದು ನೀನಾಡುವ ಮಾತಾ?
ಹೌದು ದೀಪ, ಹೌದು.
ಸರಿ, ಅಂದ್ರೆ ನೀನು ನಮ್ಮ ಪ್ರೀತಿನ ಇಷ್ಟೆಲ್ಲ ಅರ್ಥ ಮಾಡ್ಕೊಂಡಿದ್ದು. ನೋಡು, ನಿನ್ಗೋಸ್ಕರ ನಾನು ಸಾಯೋಕ್ಕೂ ಸಿದ್ಧ.
ದೀಪ, ಪ್ರೀತಿ ಇಲ್ಲದೆ ನಿನ್ನ ಪ್ರಾಣವನ್ನು ತೆಗೆದುಕೊಂಡು ನಾನೇನು ಮಾಡಲಿ? ನಿನ್ನಲ್ಲಿ ಪ್ರೀತಿ ಇದ್ದರೆ ನನ್ನನ್ನು ನೋಡಲು ಆ ದೂರದಿಂದ ಓಡೋಡಿ ಬರುತ್ತಿದ್ದೆ.
ಸಂದೀಪ, ಹೆಣ್ಣಿನ ಕಷ್ಟ ನಿನ್ಗೆ ಹೇಗೆ ಅರ್ಥ ಆಗ್ಬೇಕು ಹೇಳು? ನೀವೇನೋ ಗಂಡಸರು, ಮನೇಲಿ ಏನೋ ಒಂದು ಕಾರಣ ಹೇಳಿ ಬಂದ್ಬಿಡ್ತೀರಾ, ಆದ್ರೆ ಹೆಣ್ಣು ಹಾಗಲ್ಲ. ನೂರಾರು ಜನರ ಕಣ್ಣು ತಪ್ಪಿಸಿ ಬರ್ಬೇಕಾದ್ರೆ 7 ಸುತ್ತಿನ ಕೋಟೆ ದಾಟಿ ಬಂದ ಹಾಗೆ ಗೊತ್ತೇನು?
ದೀಪ, ಈ ನಿನ್ನ ಬಣ್ಣದ ಮಾತಿಗೆ ಹತ್ತು ಕರೆದರೆ ಕರಗುತ್ತಿದೆ ಎಂದು ತಿಳಿದೆಯಾ ಈ ನನ್ನ ಮನ?
ಸಂದೀಪ, ನೀನೇ ನನ್ನ ಜೀವ, ನೀನೇ ನನ್ನ ಜೀವ ಅಂತ ದೇವ ಅನ್ಕೊಂಡು ಮನಸ್ಸಿನಲ್ಲಿ ಇಟ್ಕೊಂಡು ಪೂಜೆ ಮಾಡ್ತಾ ಇದ್ದೆ. ನಿನ್ನ ಮನಸ್ಸು ಮಲ್ಲಿಗೆ ಅಂತ ಅನ್ಕೊಂಡಿದ್ದೆ. ಆದ್ರೆ ನೀನೊಬ್ಬ ಮೃಗದ ಮನುಷ್ಯ ಅಂತ ನನಗೆ ಗೊತ್ತಿರ್ಲಿಲ್ಲ. ಇನ್ಮೇಲೆ ನನಗೆ ಮಸಣದ ಜಾಗವೇ ಸೂಕ್ತ, ಮಸಣದ ಜಾಗವೇ.
ಇಲ್ಲು ದೀಪ, ಕಡಿಮೆ ಆಗಲಿ ನನ್ನ ಮೇಲಿನ ಕೋಪ, ಇಲ್ಲವಾದರೆ ಅಂಟಿಕೊಳ್ಳುವುದು ನಿನ್ನ ಶಾಪ.
ಕೈ ಬಿಡು, ಕೈ ಬಿಡು ಸಂದೀಪ, ನಾನ್ ಸಾಯ್ಬೇಕು. ಇಷ್ಟಾದ್ಮೇಲೂ ನಾನ್ ಬದುಕ್ಬೇಕಾ ಹೇಳು? ನಾನ್ ಬದುಕ್ಬೇಕಾ ಹೇಳು? ಈಗ್ಲೇ ಈಗ್ಲೇ ನನ್ ಸಾವು ಅಷ್ಟೇ.
ಹಾಗಾದರೆ ನಾನು ನಿನ್ನೊಂದಿಗೆ ಸಾಯುತ್ತೇನೆ, ನಡೆ ಹೋಗೋಣ.
ಅಂದ್ರೆ ಅಂದ್ರೆ ಸಂದೀಪ, ನಿಮ್ಮ ಮಾತು?
ದೀಪ, ಇಬ್ಬರು ಕೂಡಿ ಒಟ್ಟಿಗೆ ಪ್ರಾಣ ಬಿಟ್ಟರೆ ಇಬ್ಬರು ಎಷ್ಟೊಂದು ಪ್ರೀತಿ ಮಾಡುತ್ತಿದ್ದರು ಎಂದು ಈ ಜಗತ್ತಿಗೆ ಗೊತ್ತಾಗುತ್ತದೆ. ಆ ಲೈಲಾ ಮಜುನಂತೆ.
ಅಂದ್ರೆ ನೀನಿಷ್ಟು ತನಕ ಮಾತನಾಡಿದ್ದು
ಬರೇ ನಾಟಕ, ನಿನ್ನನ್ನು ಸ್ವಲ್ಪ ರೇಗಿಸೋಣಂತ ಮಾಡಿದೆ ಅಷ್ಟೇ.
ಏ ಬೋಲ್, ಛೀ, ನಿನಗೆ ಬರೀ ಹುಡುಗಾಟ.
ಏ ಹುಚ್ಚಿ,
ಇದೇನಾದ್ರೂ ನಿಜವಾಗಿದ್ರೆ ಖಂಡಿತ ಖಂಡಿತ ನಾನು ಬದುಕ್ತಾ ಇರ್ಲಿಲ್ಲ.
ಏ ಹುಚ್ಚಿ, ಇದೆಲ್ಲ ಮಾಡಿದು ಬರೇ ತಮಾಷೆಗೆ. ಹಾ ದೀಪ, ಒಂದು ಮಾತು.
ಸಂದೀಪ, ಅದ್ಯಾವ ಮಾತು ಅಂತ ಹೇಳು.
ಒಂದು ವಾರ ಹೊತ್ತು ನಿನ್ನನ್ನು ಮರೆಯಬೇಕಾದರೆ ಕೊಡೆ ನನಗೆ ಒಂದು ಕೆನ್ನೆಗೆ ಮುತ್ತು.
ಶುರುವಾಯ್ತಾ ನಿಮ್ಮ ಹಳೆಯ ಗೊತ್ತು?
ದೀಪ, ಏರಿದ ಪ್ರೇಮದ ಮುತ್ತು ಕೊಡೇಸಿ ಮುತ್ತು, ನಾನಾಗಿವೆ ನಿನ್ನ ಸೊತ್ತು.
ಆಯ್ತು, ಕೊಡುವೆ ನಿಮಗೆ ಒಂದು ಮುತ್ತು, ಬನ್ನಿ.
ಪ್ರೀತಿ ನಿನ್ನೊಂದಿಗೆ ನನ್ನ ಬಾಳಿರಲಿ, ನಿನಗಾಗಿ ನಿನಗಾಗಿ ಈ ತನುಮನವೇ
ಪ್ರೀತಿ ನೀನಿಲ್ಲದೆ ನಾನು ಹೇಗಿರಲಿ? ಪ್ರೀತಿ ನಿನ್ನೊಂದಿಗೆ ನನ್ನ ಬಾಳಿರಲಿ. ನಿನಗಾಗಿ, ನಿನಗಾಗಿ ಈ ತನು ಮನವೇ ನಿನಗಾಗಿ.
ಪ್ರೀತಿ ನೀನಿಲ್ಲದೆ ನಾನು ಹೇಗಿರಲಿ? ಪ್ರೀತಿ ನಿನ್ನೊಂದಿಗೆ ನನ್ನ ಬಾಳಿರಲಿ. ಮನಸ್ಸಿನ ಮೌನ ಮಾತಾಯ್ತು ಆಹಾ ಪ್ರೀತಿ ನಿನ್ನಿಂದ, ಸಖಿಯಾದೆ ನಿನ್ನಿಂದ.
ಹೃದಯಗಳಾಯ ಬಾರದೆ ಆಹಾ ಪ್ರೀತಿ ನಿನ್ನಿಂದ, ಪ್ರಿಯಾದೆ ನಿನ್ನಿಂದ.
ಸಾಗರವೋ ಹುಣ್ಣಿಮೆಯೋ ಜಿಗಿಯುವುದೇ ಪ್ರೀತಿಸಲು,
ಮಲ್ಲಿಗೆಯೋ ಗಂಧವೋ ಬೆರೆಯುವುದೇ ಪ್ರೀತಿಸಲು.
ಪ್ರೀತಿ ಸ್ಮರಣೆಯಲ್ಲಿ ಅದರೆಗಳು ಅರಳುವುದು ಚುಂಬಿಸುತ್ತ ಪ್ರೀತಿಸಲು. ಪ್ರೀತಿ ನೀನಿಲ್ಲದೆ ನಾನು ಹೇಗಿರಲಿ?
ಪ್ರೀತಿ ನಿನ್ನೊಂದಿಗೆ ನನ್ನ ಬಾಳಿರಲಿ. ಪ್ರೀತಿ ನಿನ್ನ ದಯದಿಂದ ಮಹಾನಂದ ಜಗವೆಲ್ಲ, ಮಹಾನಂದ ಬದುಕೆಲ್ಲ.
ಪ್ರೀತಿ ನಿನ್ನ ಇಂಪಿಂದ ಎಲ್ಲ ಮಾತು ಸಂಗೀತ, ಸಿಹಿ ಜೇನು ಮನಸ್ಸೆಲ್ಲ.
ನೇಸರದ ಬೆಳಕ ಮಳೆ ಧರಣಿಯನ್ನು ಚಿಗುರಿಸಲು,
ತಂತ್ರಿಗಳ ಮದುವೆಗೆ ಹೂವುಗಳ ಸ್ಪಂದಿಸಲು, ಪ್ರೀತಿ ಹೃದಯಗಳು ಮಿಡಿಯುವುದು ಭಯವಿರದೆ ಪ್ರೀತಿಸಲು. ಪ್ರೀತಿ ನೀನಿಲ್ಲದೆ ನಾನು ಹೇಗಿರಲಿ? ಪ್ರೀತಿ ನಿನ್ನೊಂದಿಗೆ ನನ್ನ ಬಾಳಿರಲಿ.
ಲಾ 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 ಲಾ.
ಸಂದೀಪ, ಬಾ ಹೋಗೋಣ.
ಹಾ ದೀಪ, ಇಬ್ಬರು ಮಾತನಾಡುತ್ತಾ ಹೋಗೋಣ ನಡೆ.
ಸರಿ ಬನ್ನಿ.
ಹುಟ್ಟಿದ ಮ್ಯಾಗ ಮಾಡಿರಲಿಲ್ಲ 1 ರೂಪಾಯಿ ಸಾಲ, ಹೊಲ ಮನಿ ಹೊಲದ.